ಸೂರಸ್ಯ ಅಪತ್ಯಂ ಪುಮಾನ್ ಸೌರಃ. ಶನಿಗೆ ಸೌರ ಅಂತ ಹೆಸರಿದೆ ಅಂತ, ಸೌರಿ ಅಂತಲೂ ಇದೆ, ಸೌರ ಅಂತಲೂ ಶನಿಯನ್ನು ಕರೀತಾರೆ. ಯಾಕಂದ್ರೆ ಸೂರನ ಅಥವಾ ಸೂರ್ಯನ ಸೂರ್ಯನ ಅಪತ್ಯಂ ಪುಮಾನ್ ಅನ್ನೋ ಅರ್ಥದಲ್ಲಿ ಸೌರ, ಅವನ ದಶೆ ಸೌರಿ ಅಂತ ಆಗತ್ತೆ ಅದು ಅಂತ ಸೌರಿ ಅಂತ ಕರೀತಾರೆ ಇಲ್ಲಿ. ನಾವು ಬೇರೆ ಹೆಸರಿಟ್ಕೊಳ್ಳೋಣ, ಯಾಕೆಂದ್ರೆ ಅದು ಸೌರಿ ಇದು ಸೌರಿ ಎರಡೆರಡು ಸೌರಿ ಆಗತ್ತಲ್ಲ, ಸೂರ್ಯಂದು ಸೌರಿ ಅಂತ ಕರೀತಾರಲ್ಲ ಇಲ್ಲಿ. ಪ್ರಾಪ್ತಿ ತುಂಬ ಇದೆಯಪ್ಪ ಶನಿ ದಶೆಯಲ್ಲಿ. ಏನಪ್ಪ ಅಂದರೆ ಖರಪ್ರಾಪ್ತಿ ಮೊದಲನೇದಾಗಿ, ಕತ್ತೆ ಪ್ರಾಪ್ತಿ ಆಗತ್ತೆ ಅಂತ ಶನಿ ದಶೆ ಬಂದರೆ ಅಂತ. ಬೇಜಾರು ಮಾಡ್ಕೋಬೇಡಿ, ಒಂಟೆ ಪ್ರಾಪ್ತಿ ಆಗತ್ತೆ ಅಂತ, ಕತ್ತೆ ಮಾತ್ರ ಅಲ್ಲ ಅಂತ. ಖರಪ್ರಾಪ್ತಿ, ಉಷ್ಟ್ರಪ್ರಾಪ್ತಿ, ಪಕ್ಷಿ, ಕೋಳಿ, ಕೋಳಿ ಸಾಕ್ಬೋದು ಬೇಕಿದ್ರೆ, ಹದ್ದು ಗಿಡುಗ ಸಾಕೋರೆಲ್ಲ ಇರ್ತಾರೆ, ಸಾಕ್ಬೋದು. ಗಿಳಿ ಆಗಲ್ಲ, ಶನಿಗೆ ಆಗ್ಬರೋದಿಲ್ಲ ಅಷ್ಟು. ಅಂದ್ರೆ ಜನರಲಾಗಿ ಪಕ್ಷಿಕಾರಕ ಹೌದು, ಅದು ಆ ಶನಿಯ ಸ್ವಭಾವಕ್ಕೆ ಅದೇ ಎಲ್ಲ ಜಾಸ್ತಿ ಹೊಂದುವಂಥದ್ದು ಅಂತ. ಕಾಗೆ ಸಾಕೋರು ಇರ್ತಾರೆ. ಯಾರೋ ನಮಗೊಂದು ಇದನ್ನು ತೋರಿಸಿದ್ರು, ಕಾಗೆನ ಸಾಕಿ ಚೆನ್ನಾಗಿ ತಲೆಯೆಲ್ಲ ಬಾಚಿ ಕಾಗೆಗೆ ಅದು ಎತ್ಕೊಡುತ್ತೆ, ಅದು ಇದೆಲ್ಲ ಇದರಲ್ಲಿ ಬಾಚು ಅಂತ. ಅದು ಕಾಗೆನೇ ಇದೆ ಕೊಕ್ಕಲ್ಲಿ, ಇದಾಯ್ತು ಇದರಲ್ಲಿ ಬಾಚು ಇದರಲ್ಲಿ ಬಾಚು ಅಂತ ಯಾವುದೊಂದು ಕಾಗೆ ಸಾಕಿದ್ದಾರೆ ಒಬ್ರು ಕಾಗೆಯನ್ನ ಅಂತ. ಈ ಶನಿದ ಕೃಪೆ ಅದೆಲ್ಲ ಅಂತ. ಹಾಗೆ ಖರಪ್ರಾಪ್ತಿ, ಉಷ್ಟ್ರಪ್ರಾಪ್ತಿ, ಪಕ್ಷಿ ಪ್ರಾಪ್ತಿ, ಮಹಿಷಿ ಪ್ರಾಪ್ತಿ ಅಂದ್ರೇನು? ರಾಣಿ ಸಿಗ್ತಾಳೆ ಅಂತಲ. ಈ ಪಟ್ಟ ಮಹಿಷಿ ಅಂತ ಹೇಳೋದಿಲ್ವಾ? ಪಟ್ಟ ಮಹಿಷಿಯರು ಅಂತಲ್ಲ, ಮಹಿಷಿ ಶಬ್ದ ಪ್ರಯೋಗ ಇಲ್ವಾ? ಈ ಮಹಿಷಿ ಪ್ರಾಪ್ತಿಯಿಂದ ಯಾಕೆ ಆಗ್ಬಾರ್ದು, ರಾಣಿ ಸಿಗ್ತಾಳೆ ಅಂತ. ಹಾ, ಇಲ್ಲ ಇಲ್ಲ ಇಲ್ಲ, ಎರಡು ಅದೇ, ಎರಡು ಷ ಷಣ್ಮುಖ ಶಾವೆ ಎರಡು. ಮಹಿಷಿ ಅದು ಒಂದೇ ಶಬ್ದ, ಎರಡು ಒಂದೇ, ಸೇಮ್, ಏನು ವ್ಯತ್ಯಾಸ ಇಲ್ಲ. ಹಾ, ಅದು ಅಕ್ಕಪಕ್ಕ ನೋಡಬೇಕು. ಕತ್ತೆ ಪಕ್ಕ ಯಾವ್ದು ಬರಬೇಕು, ಒಂಟೆ ಪಕ್ಕ ಯಾವ್ದು ಬರಬೇಕು ಅಂದರೆ ಪಟ್ಟದ ಮಹಿಷಿ ಬರೋದಿಲ್ಲ ಅಲ್ಲಿ ಯಾವುದೇ ಕಾರಣಕ್ಕೂ ಅಂತ. ಶನಿ ಕೊಟ್ಟರೆ ಏನು ಕೊಡ್ತಾನೆ ಅಂದರೆ, ಶನಿ ಯಾವುದೇ ಕಾರಣಕ್ಕೂ ಪಟ್ಟದ ಮಹಿಷಿ ಕೊಡೋದಿಲ್ಲ ಅವನು ಕೊಟ್ಟರೆ. ಅವನು ಶನಿ ಅಂತ ಬರೋ ಏನು ಬರುತ್ತೆ ಅಂತ ಮುಂದಿದೆ ಅಲ್ಲಿ, ನೆಕ್ಸ್ಟ್ ಇರೋದೇ ಅದು ಅಂತ. ವೃದ್ಧಾಂಗನ ಅಂತ ಮುದುಕಿ ಕೊಡ್ತಾನೆ ಅಂತ. ಶನಿ ಕೊಟ್ಟರೆ, ಶನಿಯಿಂದಲೇ ಮದುವೆ ಆದರೆ ಮುದುಕಿ ಮದುವೆ ಆಗ್ತಾನೆ ಅವನು ಅಂತ. ಅದಾದ್ರೆ ನಮ್ಮ ಶಬ್ದ ಅಲ್ಲ, ವೃದ್ಧಾಂಗನ ವಾಪ್ತಯ ಅಂತ. ವೃದ್ಧಾಂಗನೆ, ವೃದ್ಧಾಂಗನೆಯೇ ವಧುವಾಗಿ ಬರ್ತಾಳೆ ಅಂತ, ಮುದುಕಿನೇ ವಧುವಾಗಿ ಬರ್ತಾಳೆ ಅಂತ. ಯಾಕಂದ್ರೆ ಶನಿಯ ಸ್ವಭಾವ ಅದು ಅಂತ. ಶನಿ ಮುಪ್ಪನ್ನು ಹೇಳಂತ ಗ್ರಹ ಆಗಿದ್ರಿಂದ ಅದನ್ನೇ ನಾವು ಹೇಳಬೇಕಾಗತ್ತೆ ಅಂತ. ಹಾಗಾಗಿ ಸೌರೀಂ ಪ್ರಾಪ್ಯ ಖರೋಷ್ಟ್ರ ಪಕ್ಷಿ ಮಹಿಷಿ ವೃದ್ಧಾಂಗನಾವಾಪ್ತಯ. ಆಮೇಲೆ ಶನಿ ಅನುಕೂಲ ಇದ್ದಾಗ ಗೌರವ ಕೊಡಿಸ್ತಾನ ಅವನು.
ಲೀಡರ್ಶಿಪ್ ಕ್ವಾಲಿಟೀಸ್ ಅದು ಬರುತ್ತೆ ಶನಿಯಿಂದ ಅಂತ. ನಾಯಕತ್ವವನ್ನು ಕೊಡ್ತಾನೆ. ಸೂರ್ಯನ ಮಗ ಅಲ್ವಾ ಅವನು, ನಾಯಕತ್ವವನ್ನು ಕೊಡ್ತಾನೆ. ಎಂಥ ನಾಯಕತ್ವ ಅಂದರೆ ಶ್ರೇಣಿ ನಾಯಕತ್ವ. ಶ್ರೇಣಿ ಅಂದ್ರೇನು? ಸಮೂಹಕ್ಕೆ ನಾಯಕತ್ವ ಅಂತ. ಶುಕ್ರ ಸಮೂಹ ಬೈರ ಕೊಟ್ಟ ಹಾಗೆ ಒಂದು ಸಮಾಜದ ನಾಯಕ, ಒಂದು ಗುಂಪಿನ ನಾಯಕ, ಗಾಯಕರ ನಾಯಕ, ವಾದಕರ ನಾಯಕ, ಅಥವಾ ಇನ್ಯಾವುದೋ ಕೃಷಿಕರ ನಾಯಕ, ಯೋಧರ ನಾಯಕ, ಈ ನಾಯಕತ್ವವನ್ನು ಶನಿ ಕೊಡ್ತಾನೆ. ಹಾಗಾಗಿ ಶ್ರೇಣಿ ಈ ನಾಯಕತ್ವದ ಫಲವಾಗಿ, ಒಂದು ಗುಂಪಿನ ಒಡೆತನದ ಫಲವಾಗಿ ಗೌರವ ಬರುತ್ತೆ ಒಂದು ಅಂತ. ಆ ಸಮಯದಲ್ಲಿ ಶನಿದಶೆ ಸಮಯದಲ್ಲಿ ಬರುತ್ತೆ ಅದು ಅಂತ. ಹಾಗಾಗಿ ಶ್ರೇಣಿ ಅಧಿಕಾರ, ಶ್ರೇಣಿ ಅಧಿಕಾರ ಜನಿತಾ ಪೂಜಾ ಒಂದು, ಅಲ್ಲಿಂದ ಬರುವಂಥ ಪೂಜೆ. ಗ್ರಾಮಾಧಿಕಾರ ಜನಿತಾ ಪೂಜಾ, ಒಂದು ಗ್ರಾಮದ ಒಡೆತನ, ಒಂದು ಗ್ರಾಮಕ್ಕೆ ಗ್ರಾಮಾಧ್ಯಕ್ಷ ಆಗ್ತಾನೆ ಅವನು, ಗ್ರಾಮಣಿ ಆಗ್ತಾನೆ ಅವನು, ಗ್ರಾಮ ನೇತೃತ್ವ ಬರುತ್ತೆ. ಅಥವಾ ಪುರಪಹ, ಒಂದು ಪುರಾಧಿಪತಿ ಆಗ್ತಾನೆ, ಒಂದು ನಗರಕ್ಕೆ ಒಡೆಯ, ನಗರಾಧ್ಯಕ್ಷ ಆಗ್ತಾನೆ ಅವನು. ಯಾವಾಗ ಶನಿ ಮಕರದಲ್ಲೋ ಕುಂಭದಲ್ಲೋ ಇದ್ದರೆ, ಅಥವಾ ಮುಖ್ಯವಾಗಿ ಅದಕ್ಕಿಂತ ಹೆಚ್ಚು ಗುರುಕ್ಷೇತ್ರದಲ್ಲಿದ್ದರೆ, ಧನುವಲ್ಲೋ ಮೀನದಲ್ಲೋ ಶನಿ ಬಂದುಬಿಟ್ರೆ, ತುಲಾದಲ್ಲಿ ಬಂದರೆ, ಮುಖ್ಯವಾಗಿ ಇದೆಲ್ಲ ಈ ಗುರುವಿನ ಜಾಗದಲ್ಲಿ ಬಂದಂದರೆ ಇದನ್ನು ಕೊಡ್ತಾನ ಅವನು ಶನಿ ಅಂತ. ಹಾಗಾಗಿ ಅದೆಲ್ಲ ಕೊಡಬಲ್ಲ ಅಂತ, ನಾಯಕತ್ವದಿಂದ ಬರ್ತಕ್ಕಂಥ ಗೌರವಗಳನ್ನು ಕೊಡಬಲ್ಲ. ಮತ್ತು ಧಾನ್ಯಗಳನ್ನು ಕೊಡ್ತಾನೆ, ಧಾನ್ಯ ಪ್ರಾಪ್ತಿಯಾಗತ್ತೆ. ಎಂಥ ಧಾನ್ಯಗಳನ್ನು? ಕುಧಾನ್ಯಗಳು ಅಂತ, ನೈವೇದ್ಯಕ್ಕೆ ಇಡಕ್ಕೆ ಬರ್ದಿರೋ ಧಾನ್ಯಗಳು ಅಂತ, ದೇವರ ಪೂಜೆಗೆ ಇಡಕ್ಕೆ ಬರೋದಿಲ್ಲ ಅಂಥ ಧಾನ್ಯಗಳ ಪ್ರಾಪ್ತಿಯಾಗತ್ತೆ ಅಂತ ಶನಿಯ ಕಾಲಘಟ್ಟದಲ್ಲಿ. ಇನ್ನು ಈರ್ಷ್ಯ, ಈರ್ಷ್ಯ ಅಂದರೆ ಹೊಟ್ಟೆ ಕಿಚ್ಚು ಕೊಡ್ತಾನೆ ಶನಿ ಅದನ್ನು. ಅನಿಲ ಕೋಪ ಅಂದರೆ ರವಿ ಆರ್ಯನ್ ಸಂಬಂಧಪಟ್ಟಿದ್ದದು, ಅವ್ರ ಹತ್ರ ಹೋಗ್ಬೇಕಾಗತ್ತೆ ನೀವು ಅಂತ. ವಾತಕೋಪ ಅಂತ, ಅನಿಲ ಕೋಪ ಅಂದರೆ ಮೈ ಕೈ ನೋವು ಇಲ್ಲಿ ನೋವು ಶುರು ಆಗುತ್ತೆ, ಡೊಂಕಾಗ ಶುರು ಆಗುತ್ತೆ ಒಂದೊಂದೇ, ವಾತ ಸ್ವಭಾವ ಅದು ಅಂತ. ಹಾಗಾಗಿ ವಾತಗ್ರಹ ಆಗಿದ್ರಿಂದ ವಾತಕೋಪವನ್ನು ಕೊಡ್ತಾನೆ ಅವನು. ಮೋಹವನ್ನು ಕೊಡ್ತಾನೆ. ಮೋಹ ಅಂದ್ರೇನು? ಅವಿವೇಕ. ಮೋಹ ಅಂದರೆ ವಿವೇಕ ಕಳ್ಕೊಳ್ಳುವಂಥದ್ದು, ಸರಿ ಯಾವುದು ತಪ್ಪು ಯಾವುದು ಗೊತ್ತಾಗದೇ ಇರುವಂಥದ್ದು ಅಂತ. ಹಾಗಾಗಿ ಅವಿವೇಕ ಅದು ಶನಿಯ ಫಲ. ಮಾಲಿನ್ಯ, ಕೊಳಕು, ವ್ಯಾಪತ್ತಿ, ದೊಡ್ಡ ದೊಡ್ಡ ಆಪತ್ತುಗಳು ಅದನ್ನು ಕೊಡ್ತಾನೆ ಶನಿ. ತಂದ್ರ ಅಂದರೆ ತೂಕಡಿಕೆಯನ್ನು ಕೊಡ್ತಾನೆ ಅವನು. ಆಸೀನ ಪ್ರಚಲಾಯಿತ ಅಂತ ಆಯುರ್ವೇದರು ಹೇಳ್ತಾರೆ. ಕೂತಲ್ಲೇ ಹಿಂಗೆ ಹೀಗೆ ಆಗ್ತಿರ್ತಾರಲ್ಲ ಅದು ಅಂತ, ಕೂತಲ್ಲಿ ತೂಕಡಿಸ್ತಾ ಇರ್ತಾರೆ, ಬಿದ್ದೋಗೋ ಸಾಧ್ಯತೆಯೂ ಇರುತ್ತೆ. ಕೆಲವರು ನಿಯಂತ್ರಣ ಇರುತ್ತೆ, ಬಿದ್ದೋಗೋದಿಲ್ಲ ಅವರು. ಎಷ್ಟೇ ತೂಕಡಿಸಿದ್ರು ಮುಂದೆ ಹೋಗ್ತಾರೆ ಹಿಂದೆ ಬರ್ತಾರೆ, ಮುಂದೆ ಹೋಗ್ತಾರೆ ಹಿಂದೆ ಬರ್ತಾರೆ, ಆದರೆ ಬಿದ್ದೋಗೋದಿಲ್ಲ, ಹಾಗೆ ಇರ್ತಾರೆ ಅಂತ. ನೋಡಿದಿರಲ್ಲ ಇದನ್ನೆಲ್ಲ ನೀವು. ನಿದ್ರಾ ತಂದ್ರ, ನಿದ್ರಾ ಬೇರೆ ತಂತ್ರ ಬೇರೆ. ನಿದ್ರಾ ಅಂದ್ರೆ ನೀವು ಮಲ್ಕೊಂಡು ಮಾಡ್ಬೇಕಾಗತ್ತೆ ಸರಿಯಾಗಿ ವ್ಯವಸ್ಥಿತವಾಗಿ. ತಂತ್ರ ಅಂದ್ರೆ ಹಾಗಲ್ಲ, ನಿದ್ರೆಯಲ್ಲಿ ಸುಖ ಇರುತ್ತೆ, ತಂದ್ರೆಯಲ್ಲಿ ಆ ಥರ ಅಲ್ಲ, ಕ್ಲೇಶ ಇರುತ್ತೆ, ಕಷ್ಟ ಇರುತ್ತೆ ತಂತ್ರದಲ್ಲಿ.
ಶ್ರಮ ಅದನ್ನು ಕೊಡ್ತಾನೆ ಶನಿ. ಆಮೇಲೆ ಬಯಸ್ಕೊಳ್ಳೋದನ್ನು ಕೊಡ್ತಾನೆ ಶನಿ. ಬಯಸ್ಕೊಳ್ಳೋದು ಯಾರ ಕೈಯಿಂದ ಅಂದರೆ ಸೇವಕರಿಂದ ಬಯಸ್ಕೊಳ್ಳೋದು, ಆಳು ಕಾಳುಗಳಿಂದ ಬಯಸ್ಕೊಳ್ಳೋದು, ಆಮೇಲೆ ಹೆಂಡತಿ ಕೈಯಲ್ಲಿ ಬಯಸ್ಕೊಳ್ಳೋದು, ಮಕ್ಕಳ ಕೈಯಲ್ಲಿ ಬಯಸ್ಕೊಳ್ಳೋದು, ಇದೆಲ್ಲ ಕೊಡ್ತಾನೆ ಶನಿ. ಭೃತ್ಯ ಅಪತ್ಯ ಕಲತ್ರ ಭರ್ಸನಂ. ಭೃತ್ಯ ಅಪತ್ಯ ಕಲತ್ರ ನಾವು ನಿಜವಾಗಿ ಬೈಬೇಕಾದ ಜಾಗ ಆಗಿರುತ್ತೆ, ಅಲ್ಲಿಂದ ಬಯಸ್ಕೋಬೇಕಾಗತ್ತೆ. ಇಷ್ಟೇ ತಗೊಳ್ಳಿ ನೀವು ಸಾಕು ನೀವು ಅದಕ್ಕೆ. ನಿಜವಾಗಿ ನಾವು ಅವ್ರಿಗೆ ಹೇಳೋ ಜಾಗದಲ್ಲಿ ಇರ್ತೀವಿ, ಹೇಳ್ಸ್ಕೊಳ್ಳೋ ಥರ ಆಗತ್ತೆ ಅಂತ, ಅವ್ರ ಕಡೆಯಿಂದ ಹೇಳ್ಸ್ಕೊಳ್ಳೋ ಥರ ಆಗತ್ತೆ. ಭೃತ್ಯ ಅಪತ್ಯ ಕಲತ್ರ ಭರ್ಸನಮಪಿ, ಈ ಥರ ಮಾಡ್ಸ್ಕೋಬಾರ್ದು ಯಾವುದೇ ಕಾರಣಕ್ಕೂ ಇದನ್ನ ಅಂತ. ಕೊಟ್ಟ ಕೊನೆಯಲ್ಲಿ ವ್ಯಂಗತಾಂ, ಅಂಗವೈಕಲ್ಯ ಕೊಡ್ತಾನ ಶನಿ. ಸ್ವತಃ ಕುಂಟ ಆಗಲ್ವಾ, ಕುಂಟ ಅಲ್ವಾ ಅವನು, ಅಂಗವೈಕಲ್ಯ ಕೊಡ್ತಾನೆ ಶನಿ. ಅವನ ದಶೆಯಲ್ಲಿ ಬರ್ಬೋದು ಅಂಗವೈಕಲ್ಯ, ಹುಷಾರಾಗಿರ್ಬೇಕಾಗತ್ತೆ ಅಂತ. ಇಷ್ಟು ಶನಿ ಇದು.